ರಾಜ್ಯದಲ್ಲಿ ಮತ್ತೆ ಸದ್ದು ಮಾಡಿದೆ ಮರ್ಯಾದಾ ಹತ್ಯೆ. ಅನ್ಯ ಜಾತಿ ಹುಡುಗನನ್ನ ಪ್ರೀತಿಸಿದ್ದಕ್ಕೆ ಮಗಳನ್ನೇ ಕೊಂದ ತಂದೆ. ಕಲಬುರಗಿಯ ಮೇಳಾಕುಂದ ಗ್ರಾಮದಲ್ಲಿ ಘಟನೆ. ದೊಡ್ಡಬಳ್ಳಾಪುರದಲ್ಲಿ ಗಣೇಶ ವಿಸರ್ಜನೆ ವೇಳೆ ದುರಂತ. ಪಟಾಕಿ ಸಿಡಿದು ತನುಷಾ ರಾವ್ ಎಂಬ ಯುವಕ ಸಾವು. ಐವರಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು. ವಿಜಯನಗರದಲ್ಲಿ ಗಣೇಶ ಮೆರವಣಿಗೆ ವೇಳೆ ಹುಚ್ಚಾಟ. ಬಾಕ್ಸ್ ತಲೆಯ ಮೇಲೆ ಹೊತ್ತು ಪಟಾಕಿ ಹೊಡೆದ ಯುವಕ. ತಲೆಯ ಮೇಲೆ ಪಟಾಕಿ ಬಾಕ್ಸ್ ಇದ್ದಾಗಲೇ ಸಿಡಿದ ಪಟಾಕಿ. ಶ್ರೀ ಕ್ಷೇತ್ರ ವಿರುದ್ಧ ಅಪಪ್ರಚಾರ ಖಂಡಿಸಿ ಯಾತ್ರೆ. ಇಂದು ದಳಪತಿಗಳಿಂದ ಧರ್ಮಸ್ಥಳ ಸತ್ಯಯಾತ್ರೆ. ಸೋಮವಾರ ಕೇಸರಿ ಪಡೆಯಿಂದ ಬೃಹತ್ ಜಾಥಾ. ಮಲೆನಾಡು ಕರಾವಳಿ ಭಾಗದಲ್ಲಿ ವರುಣಾರ್ಭಟ. ಮೂರು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ. ಚಿಕ್ಕಮಗಳೂರು, ದಕ್ಷಿಣ ಉತ್ತರ ಕನ್ನಡದಲ್ಲಿ ಲೀವ್.